ಎಲ್ಲರಿಗೂ ನಮಸ್ಕಾರ. Appis Cookeryಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿ ಅಪ್ಪಿ. ವೀಕ್ಷಕರೇ, ನಿಮ್ಮನೇಲಿ ನಿಮ್ಮನೆ ಸುತ್ತಮುತ್ತ ಸೊಳ್ಳೆಗಳ ಕಾಟ ಹೆಚ್ಚಾಗಿದ್ಯಾ? ಸೊಳ್ಳೆ ಕಾಟದಿಂದ ಕಿರಿಕಿರಿ ಆಗ್ತಿದ್ಯಾ? ಸೊಳ್ಳೆ ಕಿರಿಕಿರಿಯಿಂದ ರಾತ್ರಿ ನಿದ್ರೇನೇ ಬರ್ತಿಲ್ವಾ? ಹಾಗಾದ್ರೆ ಈಗ ನಾನು ಹೇಳೋ ಟಿಪ್ಸ್ಗಳನ್ನ ಫಾಲೋ ಮಾಡಿ. ನಿಮ್ಮನೆಗೆ ಯಾವತ್ತೂ ಕೂಡ ಸೊಳ್ಳೆಗಳು ಬರೋದಿಲ್ಲ, ಇರೋ ಸೊಳ್ಳೆಗಳು ಓಡ್ ಹೋಗುತ್ತೆ. ಹಾಗಾದ್ರೆ ಸೊಳ್ಳೆ ಕಾಟದಿಂದ ತಪ್ಪಿಸ್ಕೊಳ್ಳೋದು ಹೇಗೆ? ಬನ್ನಿ ನೋಡ್ತಾ ಹೋಗೋಣ. ವೀಕ್ಷಕರೇ, ಸೊಳ್ಳೆಗಳು ಮನೆ ಹತ್ರ ಬರ್ದೇ ಇರೋ ಹಾಗೆ ಏನ್ ಮಾಡಬೇಕು ಅನ್ನೋದನ್ನ ಹೇಳ್ತೀನಿ. ಅದಕ್ಕಿಂತ ಮುಂಚೆ ಸೊಳ್ಳೆಗಳು ಬಂದಾಗ ಏನ್ ಮಾಡಿಸ್ಬೇಕು, ಹೇಗೆ ಓಡಿಸೋದು ಅನ್ನೋದನ್ನ ಮೊದಲಿಗೆ ನೋಡೋಣ. ನಂಬರ್ 1 ಸೂಪರ್ TIPS, ಕರ್ಪೂರ, ಬೇವಿನ ಎಣ್ಣೆ ಮತ್ತು ಬಿರಿಯಾನಿ ಎಲೆ. ನೀವೇನ್ ಮಾಡಬೇಕು ಅಂತಂದ್ರೆ ಒಂದು ಚಮಚ ಬೇವಿನ ಎಣ್ಣೆಯನ್ನ ತೆಗೆದುಕೊಳ್ಬೇಕು. ಅದಕ್ಕೆ 5ರಿಂದ 6 ಕರ್ಪೂರದ ಪೀಸ್ಗಳನ್ನ ಹಾಕಿ ಕರಗಿಸ್ಬೇಕು. ನಂತರ ಆ ಮಿಶ್ರಣವನ್ನ ಬಿರಿಯಾನಿ ಎಲೆಗಳಿರುತ್ತಲ್ಲ ಅದಕ್ಕೆ ಹಚ್ಚಬೇಕು. ನಂತರ ಆ ಎಲೆಗಳನ್ನ ಸುಡಬೇಕು. ಇದನ್ನ ಸುಟ್ಟಾಗ ಬರುತ್ತಲ್ಲ ಹೊಗೆ, ಆ ಹೊಗೆ ಆ ಸೊಳ್ಳೆಗಳಿಗೆ ಆಗೋದಿಲ್ಲ, ಅದರ ಸ್ಮೆಲ್ ಸೊಳ್ಳೆಗಳಿಗೆ ಆಗೋದಿಲ್ಲ, ಸೊಳ್ಳೆಗಳು ಓಡ್ ಹೋಗುತ್ತೆ. ಕೆಲವ್ರು ಏನ್ ಮಾಡ್ತಾರೆ, ಸೊಳ್ಳೆ ಕಾಟ ಅಂತ ಹೇಳಿ ಪ್ರತಿನಿತ್ಯ ಸೊಳ್ಳೆ ಬತ್ತಿಗಳನ್ನ ಹಚ್ಚಿಡ್ತಾರೆ. ಇದು ಒಳ್ಳೇದಲ್ಲ. ಮಕ್ಳಿರೋ ಮನೆಯಲ್ಲಂತೂ ಯಾವತ್ತೂ ಸೊಳ್ಳೆ ಬತ್ತಿ ಹಚ್ಚಬೇಡಿ, ಅದರಲ್ಲಿ ಕೆಮಿಕಲ್ ಇರುತ್ತೆ. ಅದರ ಬದಲು ಈಗ ನಾನ್ ಹೇಳಿದ ಟಿಪ್ಸ್ ಅನ್ನ ಫಾಲೋ ಮಾಡಿ. ಸೆಕೆಂಡ್ TIPS, ಲೆಮನ್ ಮತ್ತು ಲವಂಗ. ನಿಂಬೆ ಮತ್ತು ಲವಂಗವನ್ನ ಉಪಯೋಗಿಸೋದ್ರಿಂದ ಸೊಳ್ಳೆಗಳ ಕಾಟದಿಂದ ನೀವು ಮುಕ್ತಿಯನ್ನ ಪಡೆಯಬಹುದು. ಮೊದಲಿಗೆ ನಿಂಬೆ ಹಣ್ಣನ್ನ 2 ಹೋಳು ಮಾಡಬೇಕು. ನಂತರ ಆ ಹೋಳಿಗೆ ಲವಂಗವನ್ನ ಚುಚ್ಚಬೇಕು. ಅದನ್ನ ಮಲ್ಗೋ ಜಾಗದಲ್ಲಿ ಇಡಿ, ಅದು ಸ್ಮೆಲ್ ಬರುತ್ತೆ. ಆ ಸ್ಮೆಲ್ಗೆ ಸೊಳ್ಳೆಗಳು ಮಾಯ ಆಗತ್ತೆ. ಮೂರನೇ TIPS, ಲ್ಯಾವೆಂಡರ್ ಗಿಡ. ಲ್ಯಾವೆಂಡರ್ನಲ್ಲಿ ಸೊಳ್ಳೆ ನಿವಾರಕ ಗುಣ ಇರುತ್ತೆ. ಈ ಲ್ಯಾವೆಂಡರ್ನ ಪರಿಮಳದಿಂದ ಸೊಳ್ಳೆಗಳನ್ನ ಓಡಿಸಬಹುದು. ಇದು ಅತ್ಯುತ್ತಮ ನೈಸರ್ಗಿಕ ಸೊಳ್ಳೆ ನಿರೋಧಕವಾಗಿದೆ. ನಿಮ್ಮ ಮನೆ ಹೊರಗಡೆ ಜಾಗ ಇದ್ರೆ ಅದರ ಗಿಡ ಬೆಳೆಸಿದ್ರೆ ತುಂಬಾನೇ ಒಳ್ಳೇದು. ನಿಮ್ಮ ಮನೆ ಸುತ್ತಮುತ್ತ ಯಾವತ್ತೂ ಕೂಡ ಈ ಗಿಡ ಇದ್ರೆ ಸೊಳ್ಳೆಗಳು ಕಾಲ್ ಇಡೋದಿಲ್ಲ. ನಾಲ್ಕನೇ TIPS, ಬೆಳ್ಳುಳ್ಳಿ. ಈ ಸೊಳ್ಳೆಗಳಿಗೆ ಬೆಳ್ಳುಳ್ಳಿ ಸ್ಮೆಲ್ ಅಂದ್ರೆ ಆಗಲ್ಲ. ನೀವು ಈ ಬೆಳ್ಳುಳ್ಳಿ ಮತ್ತು ಲವಂಗವನ್ನ ಪುಡಿ ಮಾಡಿ ನೀರ್ನಲ್ಲಿ ಹಾಕಿ ಮಿಶ್ರಣ ಮಾಡಿ, ನಂತರ ಆ ಮಿಶ್ರಣವನ್ನ ಸ್ಪ್ರೇ ಬಾಟ್ಲಿಗೆ ಹಾಕಿ ಮನೆ ಸುತ್ತಮುತ್ತ ಸ್ಪ್ರೇ ಮಾಡಿ, ಸೊಳ್ಳೆಗಳು ಕಡಿಮೆ ಆಗುತ್ತೆ. TIPS ನಂಬರ್ 5, ಮಧ್ಯಮ ಗಾತ್ರದ ಬಾಣಲಿಯನ್ನ ತೆಗೆದುಕೊಳ್ಳಿ. ಅದಕ್ಕೆ ಸ್ವಲ್ಪ ಕೆಂಡ ಹಾಕಿ, ಅದಕ್ಕೆ ಹಸಿ ಬೇವಿನ ಸೊಪ್ಪನ್ನ ಹಾಕಿ ಮನೆ ತುಂಬಾ ಹೊಗೆ ಹಾಕಿ. ಸೊಳ್ಳೆಗಳು ಮನೆಯ ಯಾವ ಮೂಲೆಯಲ್ಲಿ ಅಡಗಿದ್ರೂ ಕೂಡ ಓಡ್ ಹೋಗುತ್ತೆ, ನಿಮಗೆ ಸೊಳ್ಳೆ ಕಾಟ ತಪ್ಪುತ್ತೆ. ಇದೇನು ಹೊಸ ಟಿಪ್ಸ್ ಅಲ್ಲ, ತುಂಬ ಹಿಂದಿನ ಕಾಲದಿಂದಲೂ ಕೂಡ ಈ ಟಿಪ್ಸನ್ನು ಫಾಲೋ ಮಾಡ್ತಿದ್ದಾರೆ. ಹಳ್ಳಿಗಳಲ್ಲೂ ಕೂಡ ಈ ಟಿಪ್ಸನ್ನು ಫಾಲೋ ಮಾಡ್ತಾರೆ. ಸೊಳ್ಳೆಗಳನ್ನು ಓಡಿಸೋದಕ್ಕೆ ಏನು ಮಾಡಬೇಕು ಅನ್ನೋದನ್ನ ನೋಡಿದ್ರಿ. ಈ ಸೊಳ್ಳೆಗಳೇ ಮನೆ ಹತ್ರ ಬರಬಾರ್ದಪ್ಪ, ಹಾಗಾದ್ರೆ ಏನು ಮಾಡಬೇಕು ಅನ್ನೋದನ್ನ ನೋಡೋಣ. ಇದು ನಿಮ್ಗೆಲ್ಲರಿಗೂ ಗೊತ್ತಿರುತ್ತೆ, ಆದರೆ ಕೆಲವ್ರು ಮಾಡೋದಕ್ಕೆ ಹೋಗಲ್ಲ. ನಿಮ್ಮ ಮನೆ ಸುತ್ತಮುತ್ತ ಮನೆ ಗಲೀಜಾಗಿದ್ರೆ ಸೊಳ್ಳೆಗಳು ಬಂದೇ ಬರುತ್ತೆ. ಹೀಗಾಗಿ ಮನೆಯನ್ನ ಹಾಗೂ ಮನೆ ಸುತ್ತಮುತ್ತ ಕ್ಲೀನಾಗಿ ಇಟ್ಕೊಳ್ಳಿ. ಯಾವುದೇ ಕಾರಣಕ್ಕೂ ನೀರು ನಿಲ್ಲದ ಹಾಗೆ ನೋಡ್ಕೊಳ್ಳಿ. ನೀರು ಮನೆ ಸುತ್ತಮುತ್ತ ನೀರು ನಿಲ್ಲತ್ತೆ, ಕೆಸರು ನಿಲ್ಲತ್ತೆ ಅಂತ ಅಂದ್ರೆ ಪಕ್ಕಾ ನಿಮ್ಮ ಮನೆಗೆ ಸೊಳ್ಳೆಗಳು ಬಂದೇ ಬರುತ್ತೆ. ಅದೇ ರೀತಿ ಮನೆ ಸುತ್ತಮುತ್ತ ಕಸ ಹಾಕದ ಹಾಗೆ ನೋಡ್ಕೊಳ್ಳಿ. ಮನೆ ಮಾತ್ರ ಅಲ್ಲ, ಮನೆ ಒಳಗೆ ಮಾತ್ರ ಅಲ್ಲ, ಮನೆ ಸುತ್ತಮುತ್ತ ಸ್ವಚ್ಛವಾಗಿದ್ರೆ ಈ ಸೊಳ್ಳೆಗಳು ಯಾವತ್ತೂ ಕೂಡ ನಿಮ್ಮ ಮನೆ ಕಡೆ ಬರಲ್ಲ. ಸೊಳ್ಳೆಗಳನ್ನ ಓಡಿಸೋದಕ್ಕೆ ಏನ್ ಮಾಡಬೇಕು ಅನ್ನೋದನ್ನ ನೋಡಿದ್ರಲ್ಲ. ಈ ಟಿಪ್ಸ್ಗಳನ್ನ ಫಾಲೋ ಮಾಡಿ ಸೊಳ್ಳೆಗಳನ್ನ ಓಡಿಸಿ ಸೊಳ್ಳೆಗಳಿಂದ ಮುಕ್ತಿ ಪಡೀರಿ. ಸೂಪರ್ ಟಿಪ್ಸ್ಗಳಿದು. ವೀಕ್ಷಕರೇ, ಆದಷ್ಟು ಈ ವಿಡಿಯೋವನ್ನ ಶೇರ್ ಮಾಡಿ, ಇಷ್ಟ ಆದ್ರೆ ಲೈಕ್ ಮಾಡಿ. ಜೊತೆಗೆ ನೀವಿನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲೇ ಬೆಲ್ ಐಕಾನ್ ಇರುತ್ತೆ, ಅದನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಮತ್ತೊಂದು ಹೊಸ ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ ಆದಷ್ಟು ಬೇಗ ನಿಮ್ಮ ಮುಂದೆ ಮತ್ತೆ ಹಾಜರಾಗ್ತೀನಿ. ನಿಮ್ಮ ಸಪೋರ್ಟ್ ಇದೇ ರೀತಿಯಾಗಿರ್ಲಿ. ನಮಸ್ಕಾರ.